Everyone, welcome to Swamy Jobs Update YouTube channel. ಇವತ್ತಿನ ಜಾಬ್ ಇನ್ಫಾರ್ಮೇಷನು ಮೈಸೂರಿನಲ್ಲಿ ಎರಡು ಲೊಕೇಶನ್ಗಳಲ್ಲಿ ಎರಡು ರೀತಿ ಕೆಲಸಗಳಿದೆ, ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಫಸ್ಟ್ ಲೊಕೇಶನ್ ಬಂದು ಇದು ವಯಸ್ಸಾದ ರೋಗಿನ ನೋಡ್ಕೊಳ್ಳೋದಕ್ಕೆ ಕೆಲಸಕ್ಕೆ ಬೇಕಾಗಿದ್ದಾರೆ. ಇವ್ರಿಗೆ ಸಂಬಳ ಬಂದು ಹದಿನಾರು ಸಾವಿರ ಸಂಬಳ ಇರುತ್ತೆ. ಈ ವಯಸ್ಸಾದ ರೋಗಿನ ನೋಡ್ಕೊಳ್ಳೋದಕ್ಕೆ ಹದಿನಾರು ಸಾವಿರ ಸಂಬಳ ಇರುತ್ತೆ. ಮತ್ತು ಇಲ್ಲಿ ನಿಮಗೇನಾದರೂ ರಜಾ ಬೇಡ ಅಂದರೆ ರಜಾ ಬೇಡ ಅಂದರೆ ಹದಿನೇಳು ಸಾವಿರ ಇರುತ್ತೆ. ಹದಿನಾರು ಸಾವಿರ ಸಂಬಳ ಇರುತ್ತೆ. ತಿಂಗಳಿಗೆ ಎರಡು ರಜೆ ಕೊಡ್ತಾರೆ. ನಮಗೆ ಆ ಎರಡು ರಜೆನೂ ಬೇಡ ಅಂತಂದರೆ ತಿಂಗಳಿಗೆ ನಿಮ್ಗೆ ಹದಿನೇಳು ಸಾವಿರ ಸಂಬಳ ಸಿಗುತ್ತೆ. ಈ ಒಂದು ವಯಸ್ಸಾದ ರೋಗಿಗೆ ಡೈಪರ್ ಕೂಡ ಚೇಂಜ್ ಮಾಡಬೇಕು. ಮತ್ತು ನಿಮ್ಗೆ ಇರೋದಕ್ಕೆ ಊಟ, ರೂಮ್ ವ್ಯವಸ್ಥೆ ಎಲ್ಲ ಇರುತ್ತೆ. ಇನ್ನು ಇದು ವರ್ಕ್ ಲೊಕೇಶನ್ ಬಂದು ವಿಜಯನಗರ ಫಸ್ಟ್ ಸ್ಟೇಜ್, ಮೈಸೂರು. ವಿಜಯನಗರ ಫಸ್ಟ್ ಸ್ಟೇಜು ಮೈಸೂರಿನಲ್ಲಿ ಜಾಬ್ ಇರೋದು. ಸೆಕೆಂಡ್ ಒನ್ ಬಂದು ಅಡುಗೆ ಕೆಲಸನ ಮಾಡಿಕೊಂಡು ಮಗುನೂ ಕೂಡ ನೋಡ್ಕೋಬೇಕು. ಇವ್ರಿಗೆ ಸಂಬಳ ಬಂದು ಹದಿನಾರು ಸಾವಿರ ಸಂಬಳ ಇರುತ್ತೆ. ತಿಂಗಳಿಗೆ ಎರಡು ರಜೆ ರಜೆ ಇರುತ್ತೆ. ನಿಮಗೆ ರಜಾ ಬೇಡ ಅಂದರೆ ಇವ್ರಿಗೂ ಕೂಡ ಹದಿನೇಳು ಸಾವಿರನೇ ಸಂಬಳ ಇರುತ್ತೆ. ಈ ಕೆಲಸಕ್ಕೆ ಬರುವಂತಹ ಮಹಿಳೆಗೆ ವಯಸ್ಸು ಬಂದು ಇಪ್ಪತ್ತೈದರಿಂದ ಮೂವತ್ತೈದು ವರ್ಷದ ಒಳಗಡೆ ಇರುವಂತಹ ಮಹಿಳೆನೇ ಇವರು ಕೆಲಸಕ್ಕೆ ಬೇಕು ಅಂತ ಹೇಳಿದ್ದಾರೆ. ಈ ಕೆಲಸ ಇರೋದು ಬಂದು ಕೆ ಆರ್ ನಗರದಲ್ಲಿ. ಈ ಒಂದು ಕೆಲಸಗಳಿಗೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರೋವಂಥವ್ರು ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ನಿಮ್ಗೆ ಇನ್ನೇನಾದ್ರೂ ಮಾಹಿತಿ ಬೇಕು ಅಂದರೆ ತಿಳ್ಕೊಂಡು ಈ ಒಂದು ಕೆಲಸಕ್ಕೆ ನೀವು ಹೋಗ್ಬೋದು. ಈ ಒಂದು ಚಾನಲ್ನಲ್ಲಿ ನಾನು ಇದೇ ರೀತಿ ಜಾಬ್ ಇನ್ಫಾರ್ಮೇಷನ್ಗಳನ್ನ ಕೊಡ್ತಾ ಇರ್ತೀನಿ. ಇದೇ ರೀತಿ ಜಾಬ್ ಇನ್ಫಾರ್ಮೇಷನ್ಗಳಿಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ವಾಚ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗಳ್ಯಾರಾದರೂ ಜಾಬ್ ಸರ್ಚ್ ಮಾಡ್ತಾರೆ ಅಂಥವ್ರಿಗೆ ಒಂದು ವೀಡಿಯೋನ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ thank you.